ಸುಸ್ವಾಗತ. ಇವತ್ತು ನಾನು ಇನ್ನೊಂದು ಒಂದಿಷ್ಟು ಮಾಹಿತಿಯೊಂದಿಗೆ ಕನ್ನಡ ಫಾರ್ಮಕಾಲಜಿ ತರಗತಿಗಳನ್ನು ಮತ್ತೆ ಮುಂದುವರಿಸ್ತಾ ಇದ್ದೇನೆ. ಇವತ್ತಿನ ವಿಷಯ ಯಾವುದು ಅಂತಂದರೆ, ಔಷಧ ಗ್ರಾಹಕ ಉಪಯೋಗಿಸ್ಕೊಂಡು ಔಷಧ ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದರೆ, ಅದರರ್ಥ ರಿಸೆಪ್ಟಾರ್ ಮೀಡಿಯೇಟೆಡ್ ಡ್ರಗ್ ಆ್ಯಕ್ಷನ್ಸ್. ಅಂದರೆ ನೀವು ಒಂದು ಔಷಧ ಈ ರಿಸೆಪ್ಟಾರ್ ಅಥವಾ ಔಷಧ ಗ್ರಾಹಕ ಅಥವಾ ಔಷಧ ಕುಳಿತುಕೊಳ್ಳುವಂತಹ ಒಂದು ಜಾಗ, ಈ ಒಂದು ಜಾಗದಲ್ಲಿ ಔಷಧ ಕುಳಿತುಕೊಂಡ ಮೇಲೆ ಏನೇನೆಲ್ಲ ಆಗ್ಬೋದು, ಏನು ಕೆಲಸ ಆಗ್ಬೋದು, ಏನು ಒಂದು ಆ್ಯಕ್ಟಿವಿಟಿ ನಡೀಬೋದು ಅನ್ನೋದನ್ನು ನಾನಿವತ್ತು ನಿಮಗೆ ಹೇಳ್ಕೊಡೋಕ್ಕೋಸ್ಕರ ಇವತ್ತು ಬಂದಿದ್ದೇನೆ. ನಮಗೆ ಈ ವಿಷಯ ಬಹಳಷ್ಟು ಮುಖ್ಯ ಆಗುತ್ತೆ. ಯಾಕೆ ಅಂತಂದರೆ, ಯಾವುದೇ ಒಂದು ಔಷಧ ಆ್ಯಕ್ಟಿವ್ ಆಗಿದೆ ಅಥವಾ ಅದರೊಂದು ಚಟುವಟಿಕೆ ಮಾಡ್ತಾ ಇದೆ, ನಮ್ಮ ದೇಹದಲ್ಲಿ ಅದರ ಪರಿಣಾಮ ಆಗ್ತಾ ಇದೆ ಅಂತಂದರೆ ರಿಸೆಪ್ಟಾರ್ನ ಒಂದು ಪಾತ್ರ ಬಹಳಷ್ಟು ಮುಖ್ಯ ಆಗುತ್ತದೆ. ಔಷಧ ಗ್ರಾಹಕ ಅಂದರೆ ರಿಸೆಪ್ಟಾರ್, ಇದರ ಒಂದು ಪಾತ್ರ ಬಹಳಷ್ಟು ಮುಖ್ಯ ಆಗುತ್ತೆ. ಈ ಔಷಧ ಅಂದರೆ ರಿಸೆಪ್ಟಾರ್ ಏನು ಮಾಡುತ್ತೆ, ಯಾವುದೇ ಒಂದು ಔಷಧನ ಅಲ್ಲಿ ಹತ್ರ ಬಂದಿದ ತಕ್ಷಣ ಅದರ ಮೇಲೆ ಕೂತ್ಕೊಳ್ಳೋ ಹಂಗೆ ಮಾಡುತ್ತೆ, ಸರಿನಾ? ರಿಸೆಪ್ಟಾರ್ ಮೇಲೆ ಕೂತ್ಕೊಳ್ಳೋ ಹಂಗೆ ಮಾಡುತ್ತೆ. ಆ ಔಷಧ ರಿಸೆಪ್ಟಾರ್ ಮೇಲೆ ಕೂತ್ಕೊಂಡಾದ್ಮೇಲೆ ಏನೇನೆಲ್ಲ ಆಗ್ಬೋದು, ಸೊ ಅದನ್ನು ನಾವಿವತ್ತು ಚರ್ಚೆ ಮಾಡೋಣ, ಸರಿನಾ? ಈ ರಿಸೆಪ್ಟಾರ್ಗಳು ಮೊದಲೇ ಹೇಳ್ಬಿಡ್ತೀನಿ. ರಿಸೆಪ್ಟಾರ್ಗಳು ಅಥವಾ ಔಷಧ ಗ್ರಾಹಕಗಳು ಎಲ್ಲಪ್ಪ ಇರ್ತವೆ ಅಂತಂದರೆ ನೋಡಿ, ಔಷಧ ಗ್ರಾಹಕಗಳು ಅಥವಾ ರಿಸೆಪ್ಟಾರ್ಗಳು ಎಲ್ಲಿ ಬೇಕಾದ್ರೂ ಇರ್ಬೋದು. ಒಂದು ಜೀವಕೋಶ ಇದೆ ಅಂತಂದರೆ ಅದರ ಒಂದು ಗೋಡೆ ಮೇಲೆ, ಅಂದರೆ ವಾಲ್, ಸೆಲ್ ವಾಲ್ ಅಂತ ಹೇಳ್ತೀವಿ. ಔಷಧ ಗ್ರಾಹಕ ಅಂದರೆ ರಿಸೆಪ್ಟಾರು ಒಂದು ಸೆಲ್ ವಾಲ್ ಮೇಲೆ ಕೂಡ ಇರ್ಬೋದು, ಅಥವಾ ಸೈಟೋಪ್ಲಾಸ್ಮಲ್ಲಿ ಇರ್ಬೋದಾ? ಹೌದು, ಸೈಟೋಪ್ಲಾಸ್ಮಲ್ಲಿ ಕೂಡ ಈ ರಿಸೆಪ್ಟಾರ್ಗಳು ಇರ್ಬೋದು.
ನ್ಯೂಕ್ಲಿಯಸ್ಸಲ್ಲಿ ಇರ್ಬೋದಾ? ಹೌದು, ಅಲ್ಲಿ ಕೂಡ ಇರ್ಬೋದು. ಅಂದರೆ ನ್ಯೂಕ್ಲಿಯಸ್ಸಲ್ಲಿ ಕೂಡ ಇರ್ಬೋದು ಈ ಡ್ರಗ್ ರಿಸೆಪ್ಟಾರ್ಸ್. ಸೊ ಈ ರೀತಿ ಪ್ರತಿಯೊಂದು ಜಾಗದಲ್ಲಿಯೂ ಒಂದು ಔಷಧ, ಒಂದು ಜೀವಕೋಶ ಇದೆ ಅಂದರೆ ಅದಕ್ಕೆ ಯಾವ್ಯಾವ ಜಾಗ ಇದೆ ಅಲ್ಲೆಲ್ಲನೂ ರಿಸೆಪ್ಟಾರ್ಸ್ ಇರ್ಬೋದು. ಈಗ ಒಂದು ರಿಸೆಪ್ಟಾರ್ವರೆಗೆ ಒಂದು ಔಷಧ ಹೋಗಿ ಕೂತ್ಕೊಳ್ತು ಅಂತೇಳಿ, ಅವಾಗ ಏನಪ್ಪ ಆಗ್ಬೋದು ಅಂತಂದರೆ, ಈ ಒಂದು ಜೀವಕೋಶ ಅಥವಾ ಸೆಲ್ ಯಾವ ರೀತಿ ಅದರದ್ದು ಒಂದು ದೈನಂದಿನ ಚಟುವಟಿಕೆ ನಡೀತಾ ಇರ್ತದೆ, ಅದರಲ್ಲಿ ಬದಲಾವಣೆಗಳನ್ನು ನಾವು ಕಾಣ್ಬೋದು. ಅಂದರೆ ಸೆಲ್ಯುಲಾರ್ ಫಂಕ್ಷನ್ಸ್ಗಳಲ್ಲಿ, ಸೆಲ್ಯುಲಾರ್ ಆ್ಯಕ್ಟಿವಿಟೀಸಲ್ಲಿ, ಸೆಲ್ಯುಲಾರ್ ಏನು what ever that is ಏನು normal life of the cell ಇರುತ್ತಲ್ಲ, ಅದರಲ್ಲಿ ಚೇಂಜಸ್ನ ತರೋದೇನೆ ಈ ಔಷಧ. ಅದು ಎಲ್ಲಿಗೆ ತಾನೇ, ಎಲ್ಲಿಂದ ತರುತ್ತಂದರೆ ರಿಸೆಪ್ಟಾರ್ ಮೇಲೆ ಕೂತ್ಕೊಂಡಾದ್ಮೇಲೆ ಬರುತ್ತೆ, ಸರಿನಾ? ಅಂದರೆ ಡ್ರಗ್ ರಿಸೆಪ್ಟಾರ್ ಕಾಂಪ್ಲೆಕ್ಸ್ ಆದಮೇಲೆ ರೆಸ್ಪಾನ್ಸು ಬರುತ್ತೆ, ಗೊತ್ತಾಯ್ತಾ? ಅಂದರೆ ಔಷಧಕ್ಕೆ ಒಂದು ರೆಸ್ಪಾನ್ಸ್ ಬರಬೇಕು ಅಂತಂದರೆ ಔಷಧ ಹೋಗಿ ರಿಸೆಪ್ಟಾರ್ ಮೇಲೆ ಕೂತ್ಕೋಬೇಕು. ರಿಸೆಪ್ಟಾರ್ ಎಲ್ಲಪ್ಪ ಇರುತ್ತಂದರೆ ಸೆಲ್ ವಾಲಲ್ಲಿರುತ್ತೆ, ಇಲ್ಲ ಸೈಟೋಪ್ಲಾಸ್ಮಲ್ಲಿರುತ್ತೆ, ಅಥವಾ ನ್ಯೂಕ್ಲಿಯಸಲ್ಲಿರುತ್ತೆ, ಅಥವಾ ಎಲ್ಲಿ ಬೇಕಾದರೂ ಅದು ಯಾವುದೇ ಒಂದು ಏನು ಒಂದು ಜೀವಕೋಶದ ಒಂದು ಯಾವುದೇ ಭಾಗ ಇರುತ್ತೆ, ಆ ಭಾಗಗಳಲ್ಲಿ ಕೂಡ ಈ ಔಷಧ ಕುಳಿತುಕೊಳ್ಳುವಂತಹ ಜಾಗ ಇರ್ಬೋದು. ಅಂದರೆ ರಿಸೆಪ್ಟಾರು ಎಲ್ಲಿ ಬೇಕಾದ್ರೂ ಇರ್ಬೋದು. ಒಂದು ಗಾಲ್ಗಿ ಆಪರೇಟಸ್ ಅಂತ ಇರ್ಬೋದು, ಅಥವಾ ಇನ್ನೊಂದು ಯಾವುದೋ ಸೆಲ್ ಕಾಂಪೊನೆಂಟ್ ಇರ್ಬೋದು, ಇನ್ನು ಯಾವುದೇ ಬೇರೆ ಯಾವುದೇ ಒಂದು ಇದರಲ್ಲಿ ಸೆಲ್ ರಿಸೆಪ್ಟಾರು ಇರ್ಬೋದು, ಸರಿನಾ? ನಿಮಗೆ ಏನಪ್ಪ ಒಂದು ಇವಾಗ ಒಂದು ಔಷಧ ಡಿಸ್ಕ್ರೈಬ್ ಮಾಡಬೇಕು ಅಂತಂದರೆ ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಬೇಕಂದ್ರೆ ಅದಕ್ಕೆ ಆ ಔಷಧಕ್ಕೆ ಇರುವಂತಹ ರಿಸೆಪ್ಟಾರ್ಗಳ ಹೆಸರುಗಳನ್ನು ನೆನ್ಪಿಟ್ಕೋಬೇಕು ಮೇಜರ್ಲಿ, ಸರಿನಾ? ನೀವು ಯಾವುದೇ ಒಂದು ಔಷಧದ ಒಂದು ಕಾರ್ಯವೈಖರಿ ಅಥವಾ ಕೆಲಸ ಅಥವಾ whatever the function of that drug ಅಂತ ನೀವು ಹೇಳಬೇಕು ಅಂತಂದರೆ ಆ ಔಷಧ ಯಾವ ರೀತಿ ಯಾವ ಒಂದು ರಿಸೆಪ್ಟಾರ್ ಮೇಲೆ ಹೋಗಿ ಕೂತ್ಕೊಳ್ಳುತ್ತೆ, ಆ ರಿಸೆಪ್ಟಾರ್ನಲ್ಲಿ ಕೂತ್ಕೊಂಡಾದ್ಮೇಲೆ ಏನೇನು ಬದಲಾವಣೆಗಳಾಗ್ತವೆ, ಇದನ್ನೆಲ್ಲ ನೀವು ಬರೀಲೇಬೇಕಾಗುತ್ತೆ. ಆಗಲೇ ನಿಮಗೆ ಈ ಒಂದು ಮಾರ್ಕ್ಸ್ ಅನ್ನೋದು ಬರೋದು. ಸೊ ಹಂಗಾಗಿ ನೋಡಿ, ಒಂದು ಎಕ್ಸಾಂಪಲ್ ಕೊಡ್ತೀನಿ. ಯಾವುದಪ್ಪ ಅಂತಂದರೆ ಒಂದು ಎಕ್ಸಾಂಪಲ್ ಅಂದರೆ ಅಡ್ರಿನಾಲಿನ್ ಅನ್ನುವಂಥದ್ದು, ಸರಿನಾ? ಅಡ್ರಿನಾಲಿನ್ ಅನ್ನುವಂಥದ್ದು ಅಡ್ರಿನರ್ಜಿಕ್ ರಿಸೆಪ್ಟಾರ್, ಅದ್ರ ಮೇಲೆ ಹೋಗಿ ಕೂತ್ಕೊಳ್ಳುತ್ತೆ. ಅಡ್ರಿನರ್ಜಿಕ್ ರಿಸೆಪ್ಟಾರ್ಸ್ ನಿಮ್ಗೆ ಗೊತ್ತಿರೋಂಗೆ ಅದನ್ನು ಮತ್ತೆ ನಾವು ಡಿವೈಡ್ ಮಾಡಿದ್ರೆ ಆಲ್ಫಾ ರಿಸೆಪ್ಟಾರ್, ಬೀಟಾ ರಿಸೆಪ್ಟಾರ್ ಅಂತ ಬರುತ್ತೆ.
ಆಲ್ಫಾ ರಿಸೆಪ್ಟಾರ್ನಲ್ಲಿ ಕೆಲವು ಮತ್ತೆ ಡಿವೈಡ್ ಮಾಡಿಕೊಂಡ್ರೆ ಆಲ್ಫಾ 1, ಆಲ್ಫಾ 2 ಅಂತ ಬರುತ್ತೆ, ಬೀಟಾ 1, ಬೀಟಾ 2, ಬೀಟಾ 3 ಅಂತ ಬರುತ್ತೆ. ಸೊ ಈ ರೀತಿ ಅದ್ರದ್ದು ಕ್ಲಾಸಿಫಿಕೇಶನ್, ಅದ್ರದ್ದೇ ಒಂದು ರಿಸೆಪ್ಟಾರ್ ಅನ್ನೋವಂಥ ಒಂದು ಕಾನ್ಸೆಪ್ಟ್ ನೀವು ಅರ್ಥ ಮಾಡ್ಕೊಂಬಿಟ್ರೆ ಅದಕ್ಕೆ ಅದರದ್ದೊಂದು ಫ್ಯಾಮಿಲಿನೇ ಶುರುವಾಗ್ಬಿಡುತ್ತೆ. ಪ್ರತಿಯೊಂದು ಔಷಧ, ಪ್ರತಿಯೊಂದು ನ್ಯೂರೋ ಟ್ರಾನ್ಸ್ಮಿಟರ್, ಪ್ರತಿಯೊಂದು ರೀತಿಯಾದಂತಹ ಒಂದು ಔಷಧ ಏನಿರುತ್ತೆ, ಎಲ್ಲ ಔಷಧಗಳಿಗೂ ಒಂದಲ್ಲ ಒಂದು ರೀತಿಯಾದಂತಹ ಔಷಧ ಕೂತ್ಕೊಳ್ಳುವಂತಹ ಜಾಗ ಇರುತ್ತೆ. ಅಂದರೆ ರಿಸೆಪ್ಟಾರ್ ಇದ್ದೇ ಇರುತ್ತೆ. ಆ ರಿಸೆಪ್ಟಾರ್ ಇದ್ದರೆ ಅದು ಆಕ್ಟಿವಿಟಿ ಮಾಡೇ ಮಾಡುತ್ತೆ. ರಿಸೆಪ್ಟಾರ್ ಇಲ್ಲ ಅಂತಂದರೆ ಬೇರೆ ರೀತಿಯಲ್ಲಿ ಆಕ್ಟಿವಿಟಿ ಮಾಡ್ಬೋದು. ನಾವು ಆಲ್ರೆಡಿ ನಿನ್ನೆ ಮೊನ್ನೆ ಎಲ್ಲ ಡಿಸ್ಕಸ್ ಮಾಡಿದ್ವಿ. ಆ ಒಂದು ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಈ ಔಷಧ ಯಾವ ಒಂದು ಆಕ್ಟಿವಿಟಿನ ಮಾಡ್ಬೋದು, ಏನು ಮಾಡ್ಬೋದು ಈ ಒಂದು ಔಷಧ? ಈಗ ನೋಡಿ, ಒಂದು ಔಷಧ ಅಂತಿದ್ರೆ ಅದಕ್ಕೆ ರಿಸೆಪ್ಟಾರ್ ಇರುತ್ತಲ್ಲ, ಆ ರಿಸೆಪ್ಟಾರ್ ಮೇಲೆ ಕೂತ್ಕೋಬಹುದು. ಅಂದರೆ ಅಫಿನಿಟಿ ಇರಬೇಕು. ಅಂದರೆ ಆ ರಿಸೆಪ್ಟಾರ್ಗೂ ಈ ಔಷಧಕ್ಕೂ ಒಂದಲ್ಲ ಒಂದು ರೀತಿಯಾದಂತಹ ಒಂದು ಒಲವಿರಬೇಕು. ಅಂದರೆ they should able to go and sit in that place. ಓಕೆನಾ? So drug should be able to go and sit, some kind of affinity should be there. Okay, so ability of the drug to go and occupy the receptor is called as affinity of the drug. ಸರಿನಾ? ಅಂದರೆ ಈ ಔಷಧ ಅಲ್ಲಿ ಹೋಗಿ ಕೂತ್ಕೊಳ್ಳೋದಕ್ಕೆ ಒಂದಲ್ಲ ಒಂದು kind of force is required. ಅಂದರೆ ಆ ಒಂದು ಸೆಳೆತ ಇರಬೇಕು. ಸರಿನಾ? ಆ ಸೆಳೆತವನ್ನು ನಾವೇನು ಹೇಳ್ತೀವಿ? ಅಫಿನಿಟಿ ಅಂತ ಕರಿತೀವಿ. ಆಮೇಲೆ ಒಂದು ಔಷಧ ಅನ್ನೋದು ಒಂದು ಇದ್ರ ಮೇಲೆ ಕೂತ್ಕೊಂಡಾಗ, ಅಂದರೆ ರಿಸೆಪ್ಟಾರ್ ಮೇಲೆ ಕೂತ್ಕೊಂಡೋದಾಗ ಅದಕ್ಕೆ ಇಂಟ್ರಿನ್ಸಿಕ್ ಆಕ್ಟಿವಿಟಿ ಇರಬೇಕು. ಸರಿನಾ? ಇಂಟ್ರಿನ್ಸಿಕ್ ಆಕ್ಟಿವಿಟಿ ಅಂದರೆ ಎಲ್ಲಿ ಬರುತ್ತೆ? ಆ ಒಂದು ರಿಸೆಪ್ಟಾರು ಒಳಗಡೆ, ಅದು ರಿಸೆಪ್ಟಾರ್ ಮೇಲೆ ಔಷಧ ಕೂತ್ಕೊಂಡಿದ ತಕ್ಷಣ ಆ ಒಂದು ಸೆಲ್ ಅಥವಾ ಜೀವಕೋಶದ ಒಳಗೆ ಅನೇಕ ಸಂಚಲನೆಗಳು ಮೂಡ್ತವೆ, ಅನೇಕ ಆಕ್ಟಿವಿಟಿಗಳು ಮೂಡ್ತವೆ. ಸರಿನಾ? ಅದು ಯಾವ್ದ್ಯಾವ್ದಪ್ಪ ಅಂತಂದರೆ ಒಂದೊಂದು ಔಷಧಕ್ಕೂ ಒಂದೊಂದು ಥರ ಇರುತ್ತೆ. IP3 DAG, ಸರಿನಾ? ಈ ರೀತಿ. ಸೊ ಒಂದೊಂದು ರೀತಿ ಕ್ಯಾಲ್ಸಿಯಂ ರಿಲೀಸ್ ಆಗ್ಬೋದು, ಸೋಡಿಯಂ ಒಳಗೆ ಹೋಗ್ಬೋದು, ಅಥವಾ ಸೋಡಿಯಂ ಹೊರಗಡೆ ಬರ್ಬೋದು, ಅಥವಾ ಒಂದು ಏನು ಇನ್ಸುಲಿನ್ ರಿಲೀಸ್ ಆಗೋದಕ್ಕೆ ಸಿಗ್ನಲ್ ಸಿಗ್ಬೋದು, ಅಥವಾ ಸೊ ಈ ರೀತಿ ಅಂದರೆ ಗ್ಲೂಕೋಸ್ ಒಳಗೆ ಹೋಗೋದಕ್ಕೆ ಸಿಗ್ನಲ್ ಸಿಗ್ಬೋದು, ಅಥವಾ ಎಕ್ಸ್ಚೇಂಜ್ ಆಫ್ ಅಯನ್ಸ್ ಆಗೋದಕ್ಕೆ ಸಿಗ್ನಲ್ ಸಿಗ್ಬೋದು. ಒಂದು ರಿಸೆಪ್ಟಾರ್ ಮೇಲೆ ಔಷಧ ಕೂತ್ಕೊಂಡಿದ ತಕ್ಷಣ ಭಾಳಷ್ಟು ವಿಧ ವಿಧವಾದಂತಹ ಸಂಚಲನೆಗಳು ನಡೆಯುತ್ತವೆ. ಔಷಧ ಕೂತ್ಕೊಂಡಾದ್ಮೇಲೆ ಸಂಚಲನೆಗಳು ಈ ಏನು ಜೀವಕೋಶದಲ್ಲಿ ನಡೆಯುತ್ತವೆ. ಆಗ ಮಾತ್ರ ಆ ಒಂದು ಔಷಧ ಕೂತ್ಕೊಂಡಿದ್ದಕ್ಕೂ ಒಂದು ಬೆಲೆ ಮತ್ತು ಆ ಔಷಧ ಇರೋದಕ್ಕೂ ಒಂದು ಬೆಲೆ. ಇಲ್ಲ ಅಂತಂದರೆ ಇನರ್ಟ್ ಸಬ್ಸ್ಟೆನ್ಸ್ ಅಂತೀವಿ, ಅದು ಹೋಗಿ ಎಲ್ಲೂ ಕೂತ್ಕೊಳ್ಳೋದಿಲ್ಲ, ಕೂತ್ಕೊಂಡ್ರು ಏನು ಆ್ಯಕ್ಟಿವಿಟಿ ಮಾಡೋದಿಲ್ಲ, ಸರಿನಾ? ಸೊ ಈಗ ನಾನು ಹೇಳ್ದಂಗೆ ಒಂದು ಇಂಟ್ರಿನ್ಸಿಕ್ ಆ್ಯಕ್ಟಿವಿಟಿ ಇದ್ದು, ಇಂಟ್ರಿನ್ಸಿಕ್ ಆ್ಯಕ್ಟಿವಿಟಿ ಅನ್ನೋದೇನು, ಇವಾಗ ನಾವು ಒಂದು ಯಾವುದೋ ಒಂದು ಆ್ಯಕ್ಟಿವಿಟಿನ ಜಾಸ್ತಿ ಮಾಡಿದ್ರೆ ಅದಕ್ಕೆ ಅಗೋನಿಸ್ಟ್ ಅಂತ ಹೇಳ್ತೀವಿ, ಸರಿನಾ? ಅಗೋನಿಸ್ಟ್ ಅಂದರೆ a drug that is capable of producing pharmacological action after binding to the receptor. Okay, ಅಂದರೆ ನೀವು ಒಂದು ಔಷಧ ಏನಾದರೂ ಹೋಗಿ ಆ ರಿಸೆಪ್ಟಾರ್ ಮೇಲೆ ಅಥವಾ ಔಷಧ ಗ್ರಾಹಕದ ಮೇಲೆ ಕೂತ್ಕೊಂಡಾಗ ಏನಾಗುತ್ತೆ, ಅದು ಒಂದಲ್ಲ ಒಂದು ರೀತಿಯಾದಂತಹ ಆ್ಯಕ್ಟಿವಿಟಿನ ಇನ್ಕ್ರೀಸ್ ಮಾಡ್ಬೋದು ಅಥವಾ ಇನ್ನೂ ಪ್ರಮೋಟ್ ಮಾಡ್ಬೋದು ಅಥವಾ ಅದಕ್ಕೊಂದು ಚೈನ್ ಹಾಕ್ಕೊಡ್ಬೋದು, ಇನ್ನೊಂದು ಮತ್ತೊಂದು ಏನಾದರೂ ಒಂದು ಮಾಡ್ಬೋದು. ಅಂದರೆ ಅದು ಪ್ರೊಡ್ಯೂಸ್ ಅಂದರೆ ಏನೋ ಒಂದು ಹೊಸ ರಿಯಾಕ್ಷನ್ನು ಶುರುವಾಗುತ್ತೆ, ಅದಕ್ಕೆ ನಾವು ಅಗೋನಿಸ್ಟ್ ಅಂತ ಹೇಳ್ತೀವಿ. ಆಮೇಲೆ ಅಂಟಾಗೋನಿಸ್ಟ್ ಅಂತಂದರೆ ಏನು? ಅಗೋನಿಸ್ಟ್ ಅಂದರೆ ಆ್ಯಕ್ಟಿವಿಟಿನ ಇನ್ಕ್ರೀಸ್ ಮಾಡುತ್ತೆ. ಅಂಟಾಗೋನಿಸ್ಟ್ ಅಂದರೆ ಏನು ಮಾಡುತ್ತೆ? ಅಂಟಾಗೋನಿಸ್ಟ್ ಅಂತಂದರೆ ಅದು ಯಾವುದೇ ಒಂದು ಆ್ಯಕ್ಟಿವಿಟಿ ಪ್ರೊಡ್ಯೂಸ್ ಮಾಡೋದಿಲ್ಲ, ಸರಿನಾ? ಸೊ ಅದು ಬಂದ್ಬಿಟ್ಟು ಅಲ್ಲಿ ಕೂತ್ಕೊಳ್ಳುತ್ತೆ. ಕೂತ್ಕೊಂಡಿದ ತಕ್ಷಣ ಅಗೋನಿಸ್ಟ್ ಬಂದು ಕೂತ್ಕೊಳ್ಳೋಕ್ಕೆ ಜಾಗ ಇರಲ್ಲ, ಸರಿನಾ? ಅಂದರೆ ಈ ಔಷಧ ಒಂದು ಅಗೋನಿಸ್ಟು ಅಂಟಾಗೋನಿಸ್ಟ್ ಅಂತಂದರೆ, ಅಗೋನಿಸ್ಟ್ ಅಂದರೆ ಆ ಔಷಧ ಅದು ಇಂಟ್ರಿನ್ಸಿಕ್ ಆ್ಯಕ್ಟಿವಿಟೀಸ್ನ ಜಾಸ್ತಿ ಮಾಡುತ್ತೆ, ಒಂದು ಎಫೆಕ್ಟನ್ನು ಜಾಸ್ತಿ ಮಾಡುತ್ತೆ. ಅಂಟಾಗೋನಿಸ್ಟ್ ಅಂದರೆ ಏನು ಮಾಡುತ್ತೆ? ಅದು ಏನೂ ಮಾಡಲ್ಲ, ಸುಮ್ಮನೆ ಹೋಗಿ ಕೂತ್ಕೊಳ್ಳುತ್ತೆ. There is no intrinsic activity, ಸರಿನಾ? ಅಂದರೆ ಆ ಔಷಧಕ್ಕೆ ಯಾವುದೇ ರೀತಿಯಾದಂತಹ ಒಳ ಚಟುವಟಿಕೆಗಳನ್ನು ಉತ್ಪಾದನೆ ಮಾಡುವಂತಹ ಒಂದು ಶಕ್ತಿ ಇರೋದಿಲ್ಲ, ಸರಿನಾ? ಸಹ ಜೀವಕೋಶದ ಒಳಗೆ ಏನು ಆಕ್ಟಿವಿಟೀಸು ಅಥವಾ ಚಟುವಟಿಕೆಗಳು ನಡಿಬೇಕು ಅವು ಆಗೋದೇ ಇಲ್ಲ. ಒಂದು ಔಷಧ ನೀವು ಕೊಟ್ಟಿದ ತಕ್ಷಣ ಅದೇನು ಮಾಡುತ್ತೆ, ಅಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ ಅಷ್ಟೇ, ಏನು ಕೆಲಸ ಮಾಡೋದಿಲ್ಲ. ಅದಕ್ಕೆ ನಾವೇನು ಹೇಳ್ತೀವಿ, ಅಂಟಾಗೋನಿಸ್ಟ್ ಅಂತ ಹೇಳ್ತೀವಿ. ಆಂಟಾಗೋನಿಸ್ಟ್ ಅಂತಂದ್ರೆ ಏನು? ಅಂದರೆ it does not have any intrinsic activity. Okay. ಆಮೇಲೆ ಎರಡು ಥರ ಇದ್ದಾವೆ ಅಂಟಾಗೋನಿಸ್ಟು. ಒಂದು ಕಾಂಪಿಟಿಟಿವ್ ಅಂಟಾಗೋನಿಸ್ಟು, ನಾನ್ ಕಾಂಪಿಟಿಟಿವ್ ಅಂಟಾಗೋನಿಸ್ಟು. ಅಂತಂದರೆ ಏನಾಗುತ್ತೆ, ನೀವು ಅಕಸ್ಮಾತ್ ನೋಡಿ ಅದು ಅಸಿಟೈಲ್ ಕೋಲಿನ್ ಅಂತ ಇಟ್ಕೊಳ್ಳಿ. ಅಸಿಟೈಲ್ ಕೋಲಿನ್ ಅನ್ನೋದು ಒಂದು ಅಗೋನಿಸ್ಟ್, ಸರಿನಾ? ಅದು ಕೋಲಿನರ್ಜಿಕ್ ಅಗೋನಿಸ್ಟ್, ಸರಿನಾ? ಏನು ಅಸಿಟೈಲ್ ಕೋಲಿನ್ ಅನ್ನೋದು ಕೋಲಿನರ್ಜಿಕ್ ಅಗೋನಿಸ್ಟ್. ನೀವು ಕೋಲಿನರ್ಜಿಕ್ ಅಗೋನಿಸ್ಟ್ ಏನಾದರೂ ನೀವು ಕೊಟ್ಟರೆ ಅಂತ ಇಟ್ಕೊಳ್ಳಿ, ಅದೇನು ಮಾಡುತ್ತೆ? ಬವಲ್ ಮೂಮೆಂಟ್ಸ್ನ ಜಾಸ್ತಿ ಮಾಡುತ್ತೆ, ಸಲೈವೇಷನ್ ಜಾಸ್ತಿ ಮಾಡುತ್ತೆ, ಸ್ವೆಟ್ಟಿಂಗ್ ಜಾಸ್ತಿ ಮಾಡುತ್ತೆ. ಈ ರೀತಿ ಭಾಳಷ್ಟು ಕೋಲಿನರ್ಜಿಕ್ ಸಿಂಪ್ಟಮ್ಸ್ ಇದ್ದಾವೆ, ಅವೆಲ್ಲನೂ ಬರ್ತವೆ. ಆದರೆ ಈ ಅಟ್ರೋಪಿನ್ ಅನ್ನೋದು ಏನು ಮಾಡುತ್ತೆ, ಅದು ಹೋಗಿ ಸುಮ್ಮನೆ ಹೋಗಿ ಬ್ಲಾಕ್ ಮಾಡುತ್ತೆ ಅಷ್ಟೇ. ಕಾಂಪಿಟೇಟಿವ್ ಅಂಟಾಗೋನಿಸ್ಟ್ ಅಂದರೆ ಅದೇ ರಿಸೆಪ್ಟಾರ್ಗೆ ಹೋಗಿ ಅದು ಕೂತ್ಕೊಳ್ಳುತ್ತೆ, ಆ ಅಸಿಟೈಲ್ ಕೋಲಿನ್ ಬಂದು ಮಾಡುವಂತಹ ಕೆಲಸಗಳನ್ನೆಲ್ಲ ಸ್ಟಾಪ್ ಮಾಡುತ್ತೆ.
ಸರಿನಾ? ಅದು ಸ್ಟಾಪ್ ಆಗಿದ ತಕ್ಷಣ ಅದ್ರದ್ದು ಬಾಡಿ ಸೆಲ್ಸು ಏನು ಆ್ಯಕ್ಟಿವಿಟಿ ಮಾಡಬೇಕಾಯಿತು ಅದು ಮಾಡೋದಿಲ್ಲ, ಸರಿನಾ? ಅಂದರೆ ಇಂಟ್ರಿನ್ಸಿಕ್ ಆಕ್ಟಿವಿಟಿ ಅಂತ ಏನಿದೆ ಅದು ಏನೂ ಆಗದಂಗೆ ಹಾಗೆಯೇ ಉಳ್ಕೊಂಡ್ಬಿಡುತ್ತೆ. ಆಗ ಅದು ದೇಹಕ್ಕೆ ತೊಂದರೆ ಆಗ್ಬೋದು, ಅಥವಾ ಅದು ಒಂದು ಫಿಸಿಯೋಲಾಜಿಕಲ್ ರೆಸ್ಪಾನ್ಸ್ ಏನು ಬರಬೇಕಾಯಿತು ಅದು ಬರ್ದಂಗೆ ಆಗ್ಬೋದು. ಸೊ ಆವಾಗ ಏನಾಗುತ್ತೆ, ತೊಂದರೆನಾದರೂ ಆಗ್ಬೋದು, ಅನುಕೂಲನಾದರೂ ಆಗ್ಬೋದು. ಅದು ನಮ್ಮ ಒಂದು ಸಿಚುಯೇಷನ್, ನಮ್ಮ ಬಾಡಿ ಏನು ಸಿಚುಯೇಷನ್ ಇರುತ್ತೆ ಅದರ ಪ್ರಕಾರ ಅದು ನಮಗೆ ಇಷ್ಟ ಆಗ್ಬೋದು ಅಥವಾ ಇಷ್ಟ ಆಗದೆ ಇರ್ಬೋದು. ಸೊ ಈ ರೀತಿ, ಸರಿನಾ? ನೆಕ್ಸ್ಟ್ ಪಾರ್ಷಿಯಲ್ ಅಗೋನಿಸ್ಟ್ ಅಂತಂದ್ರೇನು ನೋಡಿ, ನೀವು ಅಕಸ್ಮಾತು ಒಂದು ಔಷಧವನ್ನು ಕೊಟ್ಟಿದ ತಕ್ಷಣ ಅದು ಸೆಲ್ ಆಕ್ಟಿವಿಟೀಸ್ನ ಒಂದು 60 ರೇಂಜ್ಗೆ ಏನೋ ಒಂದು 60 ಒಂದು ಯಾವುದೋ ಒಂದು ಸ್ಪೀಡಲ್ಲಿ ಅಥವಾ ಏನೋ ಒಂದು ಆಕ್ಟಿವಿಟಿ ಮಾಡ್ಬೇಕಾದ್ರೆ ಒಂದು 60 ರೇಂಜ್ಗೆ ಅದೇನೋ ಓಡಿಸ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ. ಪಾರ್ಷಿಯಲ್ ಅಗೋನಿಸ್ಟ್ ಅಂದರೆ ಏನು ಮಾಡುತ್ತೆ, ಅದು ಹೋಗಿ ಕೂತ್ಕೊಂಡಿದ ತಕ್ಷಣ ಅದರ ಆಕ್ಟಿವಿಟಿ 40ರವರೆಗೂ ಬರುತ್ತೆ, ಓಕೆನಾ? ಬೇಸ್ ಲೆವೆಲ್ಲು 10 ಅಂತಿದ್ರೆ, ಬೇಸ್ ಲೆವೆಲ್ ಆಕ್ಟಿವಿಟಿ 10 ಇದ್ದಾಗ ನೀವು ಅಗೋನಿಸ್ಟ್ ಕೊಟ್ಟಿದ ತಕ್ಷಣ ಒಂದು 60ಕ್ಕೆ ಹೋಗುತ್ತೆ ಅಂತ ಇಟ್ಕೊಳ್ಳಿ. ಅದೇ ಪಾರ್ಷಿಯಲ್ ಅಗೋನಿಸ್ಟ್ ಕೊಟ್ಟರೆ ಅದು ಪಾರ್ಷಿಯಲಿ ಒಂದು ಸ್ಟಿಮ್ಯುಲೇಟ್ ಮಾಡುತ್ತೆ, ಅಂದರೆ ಅರ್ಧಂಬರ್ಧ ಸ್ಟಿಮ್ಯುಲೇಟ್ ಮಾಡುತ್ತೆ. ಅದು ಒಂದು ಲೆವೆಲ್ಗೆ ಲಿಟ್ಲ್ ಬಿಟ್ ಅಂದರೆ 40ರವರೆಗೂ ಹೋಗ್ಬೋದು ಅಂತ ಇಟ್ಕೊಳ್ಳಿ. 40 ಆ್ಯಕ್ಟಿವಿಟಿ ನಡೀತಾ ಇರುತ್ತೆ, 10 ಇದ್ದಿದ್ದು 40 ಆಗ್ಬೋದು. ಆದರೆ ಮ್ಯಾಕ್ಸಿಮಮ್ಮು 60 ಇರುತ್ತಲ್ವ, ಆ 60ವರೆಗೂ ರೀಚ್ ಆಗೋದಿಲ್ಲ. ಅದಕ್ಕೆ ಅದನ್ನು ನಾವು ಪಾರ್ಷಿಯಲ್ ಅಗೋನಿಸ್ಟ್ ಅಂತೀವಿ. Drug that binds to the receptor but produces the effect less than the maximum effect produced by the agonist. ಅಂದರೆ ಅಗೋನಿಸ್ಟ್, ಪೂರ್ತಿ ಅಗೋನಿಸ್ಟ್ ಅನ್ನೋದು ಹೈಯೆಸ್ಟ್ ರೆಸ್ಪಾನ್ಸ್ ಕೊಡುತ್ತೆ. ಪಾರ್ಷಿಯಲ್ ಅಗೋನಿಸ್ಟ್ ಅನ್ನೋದು ಅದು ಸ್ವಲ್ಪ ಮೈಲ್ಡ್ ಆದ ಅಥವಾ ಕಡಿಮೆ ಆದಂತಹ ಒಂದಿಷ್ಟು ಎಫೆಕ್ಟನ್ನು ಕೊಡುತ್ತೆ, ಸರಿನಾ? ಇನ್ವರ್ಸ್ ಅಗೋನಿಸ್ಟು ಇನ್ನೊಂದಿದೆ. ಇನ್ವರ್ಸ್ ಅಗೋನಿಸ್ಟ್ ಅಂದರೆ ಏನಪ್ಪ ಅಂತಂದರೆ, ನೀವು ಅಕಸ್ಮಾತ್ ನೀವು ಯಾವುದೋ ಒಂದು ಔಷಧ ಕೊಡ್ತಾ ಇರ್ತೀವಿ, ಅಗೋನಿಸ್ಟ್ ಕೊಟ್ಟರೆ ಮುಂದಕ್ಕೆ ಹೋಗ್ತಾ ಇರುತ್ತೆ, ಮುಂದಕ್ಕೆ ಒಂದು ಡೈರೆಕ್ಷನ್ ಹೋಗ್ತಾ ಇರುತ್ತೆ. ಅದನ್ನೇ ನೀವು ಇನ್ವರ್ಸ್ ಅಗೋನಿಸ್ಟ್ ಕೊಟ್ಟರೆ ಅದು ಅದೇ ರಿಸೆಪ್ಟಾರ್ಗೆ ಹೋಗಿ ಬೈಂಡ್ ಆದರೂ ಕೂಡ ಅದೇನು ಮಾಡುತ್ತೆ, ಇನ್ವರ್ಸ್ ಇವಾಗ ಒಂದು ಏನು ಅಡ್ರಿನಲಿನ್ ಅಂತ ಇಟ್ಕೊಳ್ಳಿ, ಒಂದು ಕೊಟ್ಟಿದ ತಕ್ಷಣ ಏನಾಗುತ್ತೆ, ಅದು ಪಟ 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 ಅಂತ ಓಡೋಕ್ಕೆ ಶುರು ಆಗುತ್ತೆ ಹಾರ್ಟು. ಅದೇನೇ ಇನ್ವರ್ಸ್ ಅಗೋನಿಸ್ಟ್ ಕೊಟ್ಟರೆ ಏನು ಮಾಡುತ್ತೆ, ಇನ್ವರ್ಸ್ ಅಗೋನಿಸ್ಟ್ ಅಂದರೆ ಪಾರ್ಷಿಯಲ್ ಅಗೋನಿಸ್ಟ್ ಕೊಟ್ಟರೆ ಹೈಯೆಸ್ಟ್ ಹೋಗೋದು ಸ್ವಲ್ಪ ಕಡಿಮೆ ರೇಂಜಲ್ಲಿ ಓಡ್ತಾ ಇರುತ್ತೆ, ಸರಿನಾ? ಅಂದರೆ ಹಾರ್ಟ್ ರೇಟು ಒಂದು ಕಡಿಮೆ ಲೆವೆಲಲ್ಲಿ 60 ಇದ್ದಿದ್ದು 40ರವರೆಗೆ ಬಂತಿತ್ತು ಅಂತ ಇಟ್ಕೊಳ್ಳಿ ಹಾರ್ಟ್ ಬೀಟು. ಅದೇನೇ ಇನ್ವರ್ಸ್ ಅಗೋನಿಸ್ಟ್ ಕೊಟ್ಟರೆ ನೀವೇನು ಮಾಡುತ್ತೆ, ಅದು ಅಕಸ್ಮಾತು ಬೇಸಲ್ ಲೆವೆಲ್ 10 ಇದ್ದರೆ -10ಗೆ ಹೋಗ್ಬಿಡುತ್ತೆ, ಸರಿನಾ? -10ಗೆ ಹೋಗ್ಬೋದು. ಇನ್ವರ್ಸ್ ಅಗೋನಿಸ್ಟ್ ಅಂತಂದರೆ -10ಗೆ ಹೋಗ್ಬೋದು. ಇನ್ನು ಮೈನಸ್ 50ವರೆಗೂ ಕೂಡ ಹೋಗ್ಬೋದು ಅಂತ ಇಟ್ಕೊಳ್ಳಿ. ಅಂದರೆ ಅದು direction of activity is reverse, ಓಕೆನಾ? ಅದು ಹಿಂದ್ಗಡೆ ಅಂದರೆ ಒಂದು ಯಾವುದೇ ಒಂದು ಆಕ್ಟಿವಿಟಿ ನಡೆಯೋ ದಿಕ್ಕನ್ನು ಬಿಟ್ಟು ಆಪೋಸಿಟ್ ಡೈರೆಕ್ಷನಲ್ಲಿ ಹೋಗೋಕ್ಕೆ ಶುರು ಮಾಡುತ್ತೆ. ಇದಕ್ಕೆ ನಾವೇನು ಹೇಳ್ತೀವಿ? ಇನ್ವರ್ಸ್ ಅಗೋನಿಸ್ಟ್ ಅಂತ ಹೇಳ್ತೀವಿ. ಅಂದರೆ ನೋಡಿ, ಬೆಂಜೋಡೈಸಪಿನ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಬುಕ್ಕಲ್ಲಿ. ಬೆಂಜೋಡೈಸಪಿನ್ ಏನಾದರೂ ನೀವು ಕೊಟ್ಟರೆ ಅದು ಕನ್ವಲ್ಷನ್ಸ್ನ ಕಡಿಮೆ ಮಾಡುತ್ತೆ, ಸರಿನಾ? ಅದೇ ಬೀಟಾ ಕಾರ್ಬೋಲಿನ್ ಅನ್ನೋದು ಇನ್ವರ್ಸ್ ಅಗೋನಿಸ್ಟು. ಅದನ್ನೇನಾದರೂ ಕೊಟ್ಟರೆ ಆಂಗ್ಸೈಟಿ ಮತ್ತು ಕನ್ವಲ್ಷನ್ನು ಜಾಸ್ತಿ ಆಗುತ್ತೆ, ಸರಿನಾ? ಅಂದರೆ ಒಂದು ಆ್ಯಕ್ಟಿವಿಟಿ ಒಂದು ಡೈರೆಕ್ಷನಲ್ಲಿ, ಬೆನಿಫಿಷಿಯಲ್ ಡೈರೆಕ್ಷನಲ್ಲಿ ಹೋಗ್ತಾ ಇದ್ರೆ ಅಗೋನಿಸ್ಟು, ಅದು ಇನ್ವರ್ಸ್ ಅಗೋನಿಸ್ಟು ರಿವರ್ಸ್ ಆರ್ಡ್ರಲ್ಲಿ ಹೋಗಿ ನಮಗೆ ತೊಂದರೆ ಕೊಡುವಂತಹ ಸಾಧ್ಯತೆ ಇರ್ತವೆ. ಸೊ ಈ ರೀತಿ ನೋಡಿ, ನಾನು ಇವತ್ತು ನಿಮಗೆ ಒಂದಿಷ್ಟು ವಿಷಯಗಳನ್ನು ತಿಳಿಸೋದಕ್ಕೆ ಟ್ರೈ ಮಾಡಿದೆ, ಸರಿನಾ? ರಿಸೆಪ್ಟಾರ್ ಮೀಡಿಯೇಟೆಡ್ ಆ್ಯಕ್ಟಿವಿಟೀಸ್ ಅಂತಂದ್ಬಿಟ್ಟು. ಸೊ ಕೆಲವೊಂದು what receptor ಅಂದರೆ ಏನು, ಎಲ್ಲಿ ಹೋಗಿ ಏನು ಕೆಲಸ ಮಾಡುತ್ತೆ, ಅದರ ಕೆಲಸ ಏನು, ಅದ್ರ ಬಗ್ಗೆ ತಿಳ್ಕೊಂಡ್ವಿ. ನೆಕ್ಸ್ಟು ಅಫಿನಿಟಿ ಅಂದ್ರೇನು ಅಂದರೆ, ನಾವು ಎಷ್ಟು ಆ ಔಷಧ ಆ ರಿಸೆಪ್ಟಾರ್ ಜಾಗಕ್ಕೆ ಯಾವುದೋ ಒಂದು ಕಾಣದಂತಹ ಒಂದು ಫೋರ್ಸ್ ಇರುತ್ತಲ್ಲ, ಆ ಫೋರ್ಸ್ ಇಟ್ಕೊಂಡಿದ್ರೆ ಅದಕ್ಕೆ ಅದು ಅಲ್ಲಂದ್ರೆ ಅಫಿನಿಟಿ ಇದೆ ಅಂತೇಳಿ. ಅಂದರೆ ಆ ಔಷಧ ಆ ಜಾಗದಲ್ಲಿ, ಅಂದರೆ ರಿಸೆಪ್ಟಾರ್ ಜಾಗದಲ್ಲಿ ಕೂತ್ಕೊಳ್ಳೋದಕ್ಕೆ ಅದು ಅಟ್ರ್ಯಾಕ್ಟ್ ಮಾಡ್ತಾ ಇದೆ ಅಂತಂದರೆ ಅದು ಒಂದು ಗುಣ ಇರುತ್ತೆ. ಆ ಗುಣಕ್ಕೆ ನಾವು ಅಫಿನಿಟಿ ಅಂತ ಹೇಳ್ತೀವಿ. ಇಂಟ್ರೆನ್ಸಿಕ್ ಆ್ಯಕ್ಟಿವಿಟಿ ಅಂದರೆ ಆ ಔಷಧ ನಮ್ಮ ದೇಹವನ್ನು ಮುಟ್ಟಿದ ತಕ್ಷಣ ಯಾವ ರೀತಿ ಬಾಡಿ ಒಳಗೆ ಅಥವಾ ಸೆಲ್ ಒಳಗೆ ಚೇಂಜಸ್ ಆಗುತ್ತೆ, ಅದನ್ನು ನಾವು ಇಂಟ್ರೆನ್ಸಿಕ್ ಆಕ್ಟಿವಿಟಿ ಅಂತ ಹೇಳ್ತೀವಿ. ಅಗೋನಿಸ್ಟ್ ಅಂತ ಹೇಳಿದೆ. ಅಗೋನಿಸ್ಟ್ ಅಂದರೆ ಒಂದು ಆ್ಯಕ್ಟಿವಿಟಿನ ಜಾಸ್ತಿ ಮಾಡುತ್ತೆ. ಅಂಟಾಗೋನಿಸ್ಟ್ ಅಂದರೆ ಏನೂ ಮಾಡಲ್ಲ, ತಟಸ್ಥ ಇರುತ್ತೆ. ಆ ಔಷಧ ಬಂದು ಕೂತ್ಕೊಂಡ್ರೆ ಯಾವುದೇ ಒಂದು ಆ್ಯಕ್ಟಿವಿಟಿ ಆಗ್ತಾ ಇರೋದು ಅದು ನಿಂತೋಗ್ಬೋದು, ಇಲ್ಲಾಂದರೆ ಹಾಗೇನೆ ಮೇಂಟೈನ್ ಮಾಡ್ಬೋದು, ಹೊಸ ಆ್ಯಕ್ಟಿವಿಟಿ ಏನು ಶುರುವಾಗೋದಿಲ್ಲ. ಆದರೆ ಈ ಪಾರ್ಷಿಯಲ್ ಅಗೋನಿಸ್ಟ್ ಅಂತಂದ್ರೇನು? ಒಂದು ಪಾರ್ಷಿಯಲ್ ಆಗಿ ಅಂದರೆ ಅರ್ಧಂಬರ್ಧ ಆ್ಯಕ್ಟಿವಿಟಿ ಶುರುವಾಗುತ್ತೆ ಅಂತ ಹೇಳ್ಬೋದು. ಅರ್ಧಂಬರ್ಧ ಜಾಸ್ತಿ ಅಂದರೆ ಸ್ವಲ್ಪ ಆ್ಯಕ್ಟಿವಿಟಿ ಏನೂ ಇಲ್ಲದೆ ಇರೋದು ಸ್ವಲ್ಪ ಶುರು ಆಗ್ಬೋದು, ಆದರೆ ಮ್ಯಾಕ್ಸಿಮಮ್ ರೀಚ್ ಮಾಡಲ್ಲ. ಸೊ ಅದೇನೇ ಇನ್ವರ್ಸ್ ಅಗೋನಿಸ್ಟ್ ಅಂತಂದರೆ ಅದು ರಿವರ್ಸ್ ಡೈರೆಕ್ಷನಲ್ಲಿ ಔಷಧ ತನ್ನ ಆ್ಯಕ್ಟಿವಿಟೀಸ್ನ ಶೋ ಮಾಡ್ಬೋದು ಅಥವಾ ಅದನ್ನು ತೋರಿಸ್ಬೋದು. ಸೊ ಈ ರೀತಿ ನಾವು ಕೆಲವೊಂದಿಷ್ಟು ವಿಷಯಗಳು ನಾನು ಇಲ್ಲಿ ಹೇಳಬೇಕು ಅಂತ ಹೇಳ್ಬಿಟ್ಟು ಇವತ್ತು ಹೇಳಿದ್ದೇನೆ. ಸೊ ನಿಮಗೆಲ್ಲ ಕೇಳಿಸ್ಕೊಂಡಿದ್ದೀರಿ, ಮತ್ತೆ ಮತ್ತೆ ಕೇಳಿ, ಸರಿನಾ? So the methods of activity of a drug ways when it is sitting on the receptor, ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ. ಅದೇ ರೀತಿ ನೀವು ಭಾಳಷ್ಟು ವಿಷಯಗಳನ್ನು ನಾನು ಆಲ್ರೆಡಿ 80 ವೀಡಿಯೋಗಳಲ್ಲಿ ಭಾಳಷ್ಟು ಹೇಳಿದ್ದೇನೆ. ಸ್ಪೆಷಲಿ ಯಾರ ಹುಡುಗರು ಯಾರು ಲೇಟಾಗಿ ಪಾಸ್ ಮಾಡ್ಕೊಂಡು ಬಂದಿರ್ತಾರೆ ಅಂಥವ್ರಿಗೆ ಈ ಎಲ್ಲ ಕ್ಲಾಸ್ಗಳು ಉಪಯೋಗ ಆಗ್ಬೋದು. ಕೇಳಿ ತಿಳ್ಕೊಳ್ಳಿ. ಮತ್ತು ಇನ್ನೂ ಅನೇಕ ನಿಮ್ಗೆ ಯಾವುದು ಇಷ್ಟನೋ, ಯಾವ ಒಂದು ಏನು ಪ್ರೆಸೆಂಟರ್ ಇಷ್ಟ ಆಗುತ್ತೋ ಅಲ್ಲೂ ನೀವು ಕೇಳ್ಬೋದು. ಒಟ್ಟಿಗೆ ಕಲ್ತ್ಕೊಳ್ಳಿ, ಎಲ್ಲಾದರೂ ಆಗಲಿ ಒಳ್ಳೆ ಚೆನ್ನಾಗಿ ಕಲ್ತ್ಕೊಳ್ಳಿ. ಹಾಗೆಯೇ ನಿಮ್ಮ ಒಂದು ಏನು ಪರ್ಫಾರ್ಮೆನ್ಸ್ ಇದೆ ಚೆನ್ನಾಗಾಗಲಿ, ಒಳ್ಳೆಯದಾಗಲಿ. All the best for your examinations. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಬರ್ತೀನಿ. ಸೊ ಮತ್ತೆ ಸಿಗೋಣ. ಬಾಯ್.